ಜಿಲ್ಲಾ ಪಂಚಾಯಿತಿ ಮತ್ತು ನೆಹರು ಯುವ ಕೇಂದ್ರದ ವತಿಯಿಂದ ಬಳ್ಳಾರಿ ತಾಂತ್ರಿಕ ಮತ್ತು ನಿರ್ವಹಣಾ ವಿಶ್ವವಿದ್ಯಾಲಯದಲ್ಲಿಂದು ಮತದಾನ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮಕ್ಕೆ ಜಿಲ್ಲಾ ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ರಾಹುಲ್ ಶರಣಪ್ಪ ಸಂಕನೂರು ಚಾಲನೆ ನೀಡಿ ಕಡ್ಡಾಯ ಮತದಾನ ಮಾಡುವ ಕುರಿತು ವಿದ್ಯಾರ್ಥಿಗಳಿಗೆ ಪ್ರತಿಜ್ಞಾವಿಧಿ ಬೋಧಿಸಿದರು.
ಒಂದು ವಿಷಯ ಹೇಳುವ ಮುನ್ನ ಸ್ವಲ್ಪ ವಾಕ್ಯದ ದೇಶ ಬೆಳವಣಿಗೆ ಆಗಿದೆ ಅನ್ನೋದು ಕಾಣುತ್ತೆ. ಅದೇ ರೀತಿ ನಾನು DC ಸಾಹೇಬರು ಬಂದ್ಬಿಟ್ಟು ಇದ್ರ ಬಗ್ಗೆ ಒಂದು ಪ್ರಾಜೆಕ್ಟ್ ಬೇಕಂತ.
Having solemnly resolved, expression, belief, faith and worship, assuring the dignity of the individual.
Please know the gravity of the situation.
ಬಳಿಕ ಅವರು, ಪ್ರಜಾಪ್ರಭುತ್ವದಲ್ಲಿ ಒಂದು ಮತವು ಮಹತ್ವದ ಬದಲಾವಣೆಗೆ ಅವಕಾಶ ಮಾಡಿಕೊಡುತ್ತದೆ.
One vote will actually affect, one vote you feel it doesn't matter.
ಚೊಚ್ಚಲ ಮತದಾನ ಮಾಡುವ ಯುವಜನರು, ವಿದ್ಯಾರ್ಥಿಗಳು ಈ ಜವಾಬ್ದಾರಿಯನ್ನು ಅರಿತು ಪ್ರಜಾಪ್ರಭುತ್ವವನ್ನು ಬಲಗೊಳಿಸಲು ಕೊಡುಗೆ ನೀಡಬೇಕು ಎಂದು ಮನವಿ ಮಾಡಿದರು.
You will start questioning people, and whenever you question people, there will be a certain degree of conviction which you will not have if you have not voted. So I request all of you to vote. And next is regarding the mock parliament which is happening.
18, so we are all.
ವಿದ್ಯಾರ್ಥಿನಿ ಭಾಗ್ಯಶ್ರೀ, ಮತದಾನ ಕೇವಲ ಹಕ್ಕು ಮಾತ್ರವಲ್ಲ, ಪ್ರತಿಯೊಬ್ಬ ಭಾರತೀಯರ ಜವಾಬ್ದಾರಿಯೂ ಆಗಿದೆ. ಹೀಗಾಗಿ 18 ವರ್ಷ ಮೇಲ್ಪಟ್ಟವರು ಕಡ್ಡಾಯ ಮತದಾನ ಮಾಡಬೇಕು ಎಂದರು.
If our youth, we all unite together and choose our future, then we can make India a better country. If we all neglect and if we don't give our opinions, then the government is going to be going in the wrong hands. So for your rights, for your life and your life and your country. As we all know, we are adults and we are very
ಮತ್ತೋರ್ವ ವಿದ್ಯಾರ್ಥಿನಿ ಮೊನಿಷಾ, 18 ವರ್ಷ ಮೇಲ್ಪಟ್ಟ ಎಲ್ಲ ಯುವಜನರು ಮತದಾನ ಮಾಡುವ ಮೂಲಕ ಉತ್ತಮ ನಾಯಕರ ಆಯ್ಕೆಗೆ ಕಾರಣವಾಗಬೇಕು ಎಂದರು.
whom we can elect as our president or whatever we want in our country. Thank you.
ಮತದಾನ
ವಿದ್ಯಾರ್ಥಿ ಭರತ್, ನಮ್ಮ ನಾಯಕರನ್ನು ನಾವೇ ಆಯ್ಕೆ ಮಾಡಿಕೊಳ್ಳಲು ಮತದಾನ ಉತ್ತಮ ಅವಕಾಶವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ನಮಗೆ ಬೇಕಾಗಿರೋ ಚಿಹ್ನೆನ ನಾವು ವೋಟ್ ಮೂಲಕ ಅದನ್ನ ಅಧಿಕಾರಕ್ಕೆ ತರಿಸೋ ಪ್ರಜಾಪ್ರಭುತ್ವ ನಮಗೆ ಆ ಶಕ್ತಿಯನ್ನು ಕೊಟ್ಟಿದೆ.